ಇನ್ನು ರಾಜ್ಯದಲ್ಲಿ ನಿನ್ನೆ ಬಹಳಷ್ಟು ಪ್ರಮುಖವಾಗಿರುವಂತಹ ಬೆಳವಣಿಗೆಗಳು ನಡೆದಿದ್ದಾವೆ. ಅದರಲ್ಲಿ ರೈತರದ ಹೋರಾಟದ ಒಂದು ಕಿಚ್ಚೇನಿತ್ತು, ಅದರ ಒಂದು ಸುದ್ದಿ ತೀವ್ರವಾಗಿ ಚರ್ಚೆಗೆ ಕಾರಣವಾಯಿತು. ಕೊನೆಗೂ ರಾಜ್ಯ ಸರ್ಕಾರ ರೈತರ ಒಂದು ಆಕ್ರೋಶ ಏನಿತ್ತು ಅದನ್ನು ತಣ್ಣಗಾಗಿಸುವಲ್ಲಿ ನಿನ್ನೆ ಯಶಸ್ವಿ ಕೂಡ ಆಯಿತು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮೊದಲಿಗೆ ಕನ್ನಡಪ್ರಭ ಪತ್ರಿಕೆಯನ್ನು ನೋಡ್ತಾ ಇದ್ದೀವಿ. ನೋಡಿ, ನಿನ್ನೆ ನಡೆದಂತಹ ಒಂದು ಹೋರಾಟಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಹೋರಾಟ ಹಿಂಸಾಚಾರಕ್ಕೆ ತಿರುಗಿತು, ರಾಜ್ಯ ಸರ್ಕಾರ ಕೂಡ ಅಲರ್ಟ್ ಆಯಿತು. ಮತ್ತೊಂದೆಡೆ ನಿನ್ನೆಯ ಹೋರಾಟದಲ್ಲಿ ರೈತರು ಕೂಡ ಸಾಕಷ್ಟು ಸಂಯಮ, ಇದರ ಜೊತೆಗೆ ಮುತುವರ್ಜಿಯನ್ನು ವಹಿಸಿದ್ರು. ಮತ್ತೊಂದೆಡೆ ಪೊಲೀಸರು ಕೂಡ ನಿನ್ನೆ ಹೋರಾಟದಲ್ಲಿ ಏನು ನಿಯೋಜನೆಗೊಂಡಿದ್ರು ಪೊಲೀಸರು, ಅವರು ಕೂಡ ತುಂಬ ಸಂಯೋಜನೆಯಿಂದ ಜೊತೆಗೆ ಅಷ್ಟೇ ಮುತುವರ್ಜಿಯಿಂದ ನಡೆದುಕೊಂಡಿದ್ದಕ್ಕೆ ನಿನ್ನೆ ಒಂದು ಭಾರಿ ಅನಾಹುತ ತಪ್ಪಿದಂತಾಯಿತು. ಇನ್ನು ನಿನ್ನೆ ರೈತರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕೊನೆಗೂ ರೈತರ ಒಂದು ಹೋರಾಟವನ್ನು ಅಂತ್ಯಗೊಳಿಸಿದೆ. ಪ್ರತಿ ಟನ್ ಕಬ್ಬು ದರ 100 ರೂಪಾಯಿ ಹೆಚ್ಚಳ ಮಾಡಿದೆ. ರಾಜ್ಯ ಸರ್ಕಾರದಿಂದ 50 ರೂಪಾಯಿ, ಫ್ಯಾಕ್ಟರಿಗಳಿಂದ 50 ರೂಪಾಯಿ ಹೆಚ್ಚಳ ಮಾಡೋದಕ್ಕೆ ನಿರ್ಧಾರ ಮಾಡಲಾಯಿತು. ಪ್ರತಿ ಟನ್ಗೆ ಈಗ 3,300 ರೂಪಾಯಿ ಫಿಕ್ಸ್ ಮಾಡಲಾಗಿದೆ. ಹೊಸ ದರಕ್ಕೆ ಸಂಪೂರ್ಣವಾಗಿ ಒಪ್ಪಂದ, ರೈತರು ಹೊಸ ದರ ಏನು ನಿಗದಿ ಮಾಡಲಾಯಿತು, ಅದಕ್ಕೆ ಕಬ್ಬು ಬೆಳೆಗಾರರು ಒಪ್ಪಲೇ ಇಲ್ಲ. 50-50 ಸೂತ್ರಕ್ಕೆ 50-50 ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಅಂದರೆ 50-50 ರೂಪಾಯಿ ಕೊಡಬೇಕು ಅಂತ ಏನು ನಿರ್ಧಾರ ಮಾಡಲಾಯಿತು, ಅದಕ್ಕೂ ಕೂಡ ಒಂದೆಡೆ ಕೆಲವರು ಕೊಡಬೇಕು ಅಂತ ಹೇಳ್ತಾ ಇದ್ರೆ, ಇನ್ನೂ ಕೆಲವು ಸಕ್ಕರೆ ಕಾರ್ಖಾನೆ ಮಾಲೀಕರು ನಾವು ಇದಕ್ಕೆ ಬದ್ಧರಾಗಿಲ್ಲ, 50 ರೂಪಾಯಿ ಹೆಚ್ಚುವರಿಯಾಗಿ ಕೊಡೋದಕ್ಕಾಗಲ್ಲ ಅಂತ ಕೆಲವರು ಆಕ್ರೋಶ ಕೂಡ ಹೊರಹಾಕಿದ್ರು. ಇನ್ನು ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಅಹೋರಾತ್ರಿ ಧರಣಿ ನಿನ್ನೆ ಅಂತ್ಯವಾಯಿತು. ವಿಜಯಪುರದಲ್ಲಿ ರೈತರ ಹೋರಾಟ ಮುಂದುವರಿಕೆ ಆಗ್ತಾ ಇದೆ. 50 ರೂಪಾಯಿ ಕೊಡೋದಕ್ಕೆ ಕೆಲವು ಕಾರ್ಖಾನೆಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾವೆ. ಇವತ್ತು ರೈತರ ಸಭೆ ನಡೆಯುತ್ತೆ. ಅಂದರೆ ಮುಂದೆ ಏನು ಮಾಡಬೇಕು ಅಂತ ರೈತರ ಸಭೆ ಕೂಡ ನಡೆಯುತ್ತೆ. ಬಿಕ್ಕಟ್ಟು ಇತ್ಯರ್ಥಪಡಿಸೋದಕ್ಕೆ ಇದೇ ದಿನ ಇಡೀ ದಿನ cm siddaramaiah ಅವರು ಸಭೆ ಕೂಡ ಮಾಡಿದ್ರು. ಕಬ್ಬು ದರ ಹೆಚ್ಚಳಕ್ಕಾಗಿ ಉತ್ತರ ಕರ್ನಾಟಕದಲ್ಲಿ ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಇಡೀ ದಿನ ಕಬ್ಬು ಬೆಳೆಗಾರರು, ರೈತ ಸಂಘಟನೆಗಳು ಹಾಗೂ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆಗೆ ಸಭೆ ನಡೆಸಿದ್ರು. ಅಂತಿಮವಾಗಿ ಪ್ರತಿ ಟನ್ಗೆ ಸರ್ಕಾರ 50 ರೂಪಾಯಿ, ಸಕ್ಕರೆ ಕಾರ್ಖಾನೆಗಳಿಂದ 50 ರೂಪಾಯಿ ಸೇರಿಸಿ ಒಟ್ಟು 3,300 ರೂಪಾಯಿ ಬೆಲೆ ನಿಗದಿ ಮಾಡೋದಕ್ಕೆ ನಿರ್ಧಾರ ಮಾಡಲಾಯಿತು. ಇದರ ಜೊತೆಗೆ ಕೇಂದ್ರ ಸರ್ಕಾರದ ಬಳಿಗೆ ನಿಯೋಗ ತೆಗೆದುಕೊಂಡು ಹೋಗೋದಕ್ಕೂ ಕೂಡ ತೀರ್ಮಾನ ಮಾಡಲಾಗಿದೆ. ಯಾಕಂದರೆ FRP ದರ ಏನಿದೆ ಅದನ್ನು ನಿಗದಿ ಮಾಡುತ್ತೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸೇರಿಕೊಂಡು. ಇದರ ಜೊತೆಗೆ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದನ್ನು ಕೂಡ ಇಲ್ಲಿ ಕೊಡಬೇಕಾಗತ್ತೆ, ಅದು ಕೇಂದ್ರ ಸರ್ಕಾರಕ್ಕೆ ಅನ್ವಯ ಆಗುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರದ ಬಳಿಗೆ ಒಂದು ನಿಯೋಗ ತೆಗೆದುಕೊಂಡು ಹೋಗೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಸಭೆ ಬಳಿಕ ಸಾಕಷ್ಟು ನಿರ್ಧಾರಗಳನ್ನು ಇವತ್ತು ಮಾಡಲಾಗತ್ತೆ ಅಂತ ರೈತ ಹೋರಾಟಗಾರರಾಗಿರುವಂತಹ ಚೂನಪ್ಪ ಪೂಜಾರಿಯವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಕೂಡ ಸಭೆ ನಡೆಯುತ್ತೆ. ಸಭೆಯಲ್ಲಿ ಏನೆಲ್ಲ ನಿರ್ಧಾರ ಕೈಗೊಳ್ತಾರೆ ರೈತ ಮುಖಂಡರು ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿಎಂ ಅವರು ಏನೆಲ್ಲ ಮಾತನಾಡಿದ್ರು, ಏನೆಲ್ಲ ನಿರ್ಧಾರ ಕೈಗೊಳ್ಳಲಾಯಿತು, ರೈತರು ಏನು ಹೇಳಿದ್ರು, ಸಕ್ಕರೆ ಕಾರ್ಖಾನೆ ಮಾಲೀಕರು ಏನು ಹೇಳಿದ್ರು ನೋಡಿ.
50 ರೂಪಾಯಿ ಶುಗರ್ ಫ್ಯಾಕ್ಟರಿಯಿಂದ ಕೊಡ್ತಕ್ಕಂಥದ್ದು, 50 ರೂಪಾಯಿನ ಸರ್ಕಾರ ಕೊಡ್ತಕ್ಕಂಥದ್ದು, ಅಂದರೆ
3300
3,300 ರೂಪಾಯಿ
per metric ton.
Per metric ton, 3,300 ರೂಪಾಯಿ. ಅಂದರೆ DC ಹೇಳಿರೋ ಪ್ರಕಾರ 11.25 ಮೆಟ್ರಿಕ್, I mean ರಿಕವರಿಗೆ 11.25% ರಿಕವರಿಗೆ 3,300, 10.25 ರಿಕವರಿಗೆ 3,200. ಏನು DC ಬೆಳಗಾಂನವ್ರು ಹೇಳಿದರು ಅದಕ್ಕಿಂತ 100 ರೂಪಾಯಿ ಜಾಸ್ತಿ ಒಂದು ಟನ್ನಿಗೆ. ಅದಾದರೆ ಸರ್ಕಾರ 50 ರೂಪಾಯಿ, ಅವ್ರು 50 ರೂಪಾಯಿ ಕೊಡೋದು
ಹೆಚ್ಚುವರಿ
ಹೆಚ್ಚುವರಿಯಾಗಿ. 3,000 ಅವರು ಏನು DC ಹೇಳಿದರು ಅದಕ್ಕಿಂತ 100 ರೂಪಾಯಿ ಜಾಸ್ತಿ.
3200.
50 ರೂಪಾಯಿ ಶುಗರ್ ಫ್ಯಾಕ್ಟರಿಯಿಂದ ಕೊಡ್ತಕ್ಕಂಥದ್ದು ಅಂದರೆ.